ಬಸವಲಿಂಗಾಯ ನಮಃ. ವಿಶ್ವಗುರು, ಜಗಜ್ಯೋತಿ, ಜಗತ್ತಿನ ಮೊಟ್ಟ ಮೊದಲನೇ ಅನುಭವ ಮಂಟಪ ಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರು ಸ್ಥಾಪಿಸಿದ ಸಮಾನತೆಯ ಧರ್ಮ, ಲಿಂಗಾಯತ ಧರ್ಮ, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಧರ್ಮ, ದಯವೇ ಧರ್ಮದ ಮೂಲವೆಂದು ಹೇಳಿದ ಧರ್ಮ. ಇವತ್ತ ನಾವು ಆ ನಿಮಿತ್ತವಾಗಿ ನಮ್ಮ ಮಗಳಾದ ಪೂಜಾ ಅಲ್ಶೆಟ್ಟಿ ಇವತ್ತು ರಕ್ಷಾಬಂಧನ ಹಬ್ಬ ಏನು ಮಾಡ್ತಾ ಇದ್ದೀವಲ್ಲ, ನಿಜಕ್ಕೂ ಇವತ್ತಿನ ಈ ರಕ್ಷಾಬಂಧನ ಹಬ್ಬ ಏನಾಗಬೇಕಪ್ಪ ಅಂದರೆ, ನಮ್ಮ ಬಸವಾದಿ ಶರಣರು ಸ್ಥಾಪಿಸಿದ ಅನುಭವ ಮಂಟಪದ ಜೀವಗಳಲ್ಲಿ ಶಿವನೇ ಇದ್ದಾನೆ ಅಂಥೇಳಿ ರಕ್ಷಣೆ ಎಲ್ಲ ಜೀವಗಳಲ್ಲಿ, ನಾವು ನಮ್ಮಲ್ಲಿ ಎಲ್ಲ ಜೀವಗಳು, ಅವೆಲ್ಲರ ಪರವಾಗಿ ನಾವು ರಕ್ಷಣೆ ಮಾಡ್ತಕ್ಕಂಥ ಹಬ್ಬ ಬಸವಣ್ಣನವರ ಅನುಭವ ಮಂಟಪದ ಹಬ್ಬ. ಈ ರಕ್ಷಾಬಂಧನ ನಾನು ಈಗ ನಮ್ಮ ಪೂಜಾ ಕಟ್ತಾ ಇದ್ದಾಳೆ. ಇದು ಯಾಕೆ ಕಟ್ಟಬೇಕು ಅಂತಂದರೆ, ನಾವು ಬಸವಣ್ಣನವರ ತತ್ವವನ್ನು ರಕ್ಷಣೆ ಮಾಡುತ್ತೇವೆ ಅಂಥೇಳಿ ಈ ಬಸವ ತತ್ವವನ್ನು ರಕ್ಷಣೆ ಮಾಡಿದ್ದೇ ಆದರೆ ಎಲ್ಲ ಅಕ್ಕ, ಅಣ್ಣ, ತಮ್ಮ ಎಲ್ಲರಿಗೂ ರಕ್ಷಣೆ ಮಾಡಿದಂತೆ ಆಗುತ್ತದೆ. ಇವತ್ತು ನಾಡಿನಾದ್ಯಂತ, ಕರ್ನಾಟಕ ಅಷ್ಟೇ ಅಲ್ಲ, ಭಾರತ ದೇಶದ ತುಂಬವೆಲ್ಲ ಈ ರಕ್ಷಾಬಂಧನ ಕಟ್ಟುವ ಉದ್ದೇಶ ಇರ್ಬೇಕಂದ್ರೆ, ನಮ್ಮ ಶರಣರು ಬರೆದಿರ್ತಕ್ಕಂತಹ ಅನುಭವ ಮಂಟಪದ ವಚನಗಳ ರಕ್ಷಣೆ ಆಗಲಿ ಅಂತಕ್ಕಂಥ ಹಬ್ಬ ನಾನು ನಮ್ಮ ಮನೆಯಲ್ಲಿ ಆಚರಿಸುತ್ತಿದ್ದೇವೆ. ತಾವೆಲ್ಲರೂ ಕೂಡ ಅದೇ ರೀತಿ ಮಾಡಿದರೆ ಯಾರ ಮೇಲೆ ಯಾರು ಕೂಡ ಅನ್ಯಾಯ ಮಾಡುವುದಿಲ್ಲ ಅಂತಕ್ಕಂಥ ಒಂದು ಉದ್ದೇಶ.
ಈಗ ಫೋಟೋಸ್ ತೆಗಿ.
ಈ ರುದ್ರಾಕ್ಷಿ.